ಈ ಕವಿತೆಯನ್ನು ಬರೆದವರು ನನ್ನ ಮೆಚ್ಚಿನ ಕವಿ ಪ್ರೊಫೆಸರ್ ವಿ ಕೃ ಗೋಕಾಕರವರು. ಸ್ವಾತಂತ್ರ್ಯೋತ್ಸವದ ಒಂದು ಸಂಚಿಕೆಯಲ್ಲಿ ನಾನು ಅದನ್ನು ಪ್ರಕಟಿಸಿದ್ದೆ. ಅದನ್ನು ಇಂದು ನಿಮ್ಮ ಮುಂದೆ ಸ್ವಾತಂತ್ರ್ಯೋತ್ಸವದ ಈ ಸವಿ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲರೂ ಏನಾಗಬೇಕು ಎಂದು ಮಾರ್ಗದರ್ಶನ ಮಾಡುವ ಈ ಕವಿತೆ ಧ್ಯಾನಿಸಲೇಬೇಕಾದ ಕವಿತೆ ಇದು. ನನ್ನ ಭಾರತ ನನ್ನ ನಾಡು, ನನ್ನ ಸುಖ ದುಃಖದ ಬೀಡು. ಇದು ನನ್ನ ಭಾರತ ನನ್ನ ನಾಡು, ನನ್ನ ಸುಖ ದುಃಖದ ಬೀಡು. ನಾನು ಪಟ್ಟ ಪಾಡು, ನಾನು ಹಾಡಿದ ಹಾಡು, ನನ್ನ ನಾಡಿನಲ್ಲಿ ನನಗನ್ಯಾಯವಾದರೂ, ನಾನು ಕನವರಿಸಿದ ಆದರ್ಶ ಕನಸಾಗಿಯೇ ಉಳಿದರೂ, ಇದು ನನ್ನ ನಾಡು, ನನ್ನ ಸುಖ ದುಃಖದ ಬೀಡು. ನಾನು ಕನವರಿಸಿದ ಆದರ್ಶ ಕನಸಾಗಿಯೇ ಉಳಿದರೂ, ನಾನು ಕೇಳುವ ಹೃದಯವಂತಿಕೆ, ನಾನು ಬೇಡುವ ನ್ಯಾಯಬುದ್ಧಿ, ನಾ ಪ್ರಾರ್ಥಿಸುವ ಸಾಮರಸ್ಯ, ನಾ ಧ್ಯಾ ನಾನು ಧ್ಯಾನಿಸುವ ಐಕ್ಯ, ನಾ ಪ್ರಾರ್ಥಿಸುವ ಸಾಮರಸ್ಯ, ನಾ ಧ್ಯಾನಿಸುವ ಐಕ್ಯ ಬರೀ ಮರೀಚಿಕೆಯಾಗಿ ಮಣ್ಣಿನಲ್ಲಿ ಕಳೆದರೂ, ಅತ್ತೇನು ನಾನು ಭಾರತೀಯರೊಡನೆ, ಸತ್ತೇನು ಅವಳ ಉಳಿದ ಮಕ್ಕಳೊಡನೆ. ಆದರಿದು ನನ್ನ ಭಾರತ, ನಾ ಪ್ರಾರ್ಥಿಸುವ ಸಾಮರಸ್ಯ, ನಾ ಧ್ಯಾನಿಸುವ ಐಕ್ಯ ಬರೀ ಮರೀಚಿಕೆಯಾಗಿ ಮಣ್ಣಿನಲ್ಲಿ ಕಳೆದರೂ, ಅತ್ತೇನು ನಾನು ಭಾರತೀಯರೊಡನೆ, ಸತ್ತೇನು ಅವಳ ಉಳಿದ ಮಕ್ಕಳೊಡನೆ. ಆದರಿದು ನನ್ನ ಭಾರತ, ಇದು ನನ್ನ ಭಾರತ, ಇದು ನನ್ನ ಭಾರತ ನನ್ನ ನಾಡು, ನನ್ನ ಸುಖ ದುಃಖದ ಬೀಡು. ನಾನು ಪಟ್ಟ ಪಾಡು, ನಾನು ಹಾಡಿದ ಹಾಡು, ನನ್ನ ನಾಡಿನಲ್ಲಿ. ಇದು ನನ್ನ ಭಾರತ ನನ್ನ ನಾಡು, ನನ್ನ ಸುಖ ದುಃಖದ ಬೀಡು.